Handiganala ಹಾಲು ಉತ್ಪಾದಕರ ಸಹಕಾರ ಸಂಘದ ಈ ದಿನ ಸರ್ವ ಸದಸ್ಯರ ಸಭೆಗೆ ಸಂಘದ ಅಧ್ಯಕ್ಷರಾದಂತಹ ಲಕ್ಷ್ಮಮ್ಮನವರ ಅಧ್ಯಕ್ಷತೆಯಲ್ಲಿ ಈ ದಿನ ನಾವು ಸರ್ವ ಸದಸ್ಯರ ಸಭೆಯನ್ನು ಕರೆದಿದ್ದು, ಈ ಸಭೆಯ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಈಗ ಪ್ರತಿ ಮಾಹೆಯೂ ಸಹ ಇಲ್ಲಿ ಆಡಳಿತ ಮಂಡಳಿ ಸಭೆ ಸೇರಿಸಿ ಆಡಳಿತ ಮಂಡಳಿ ಮುಂದೆಗಡೆ ಆ ಸಂಘದ ವಹಿವಾಟುಗಳು, ಜಮಾ ಖರ್ಚುಗಳನ್ನ ತಿಳಿಸಲಾಗ್ತದೆ. ಆದರೆ ಈ ಒಂದು ಸಭೆಯಲ್ಲಿ ಮಾತ್ರ, ಸರ್ವ ಸದಸ್ಯರ ಸಭೆಯಲ್ಲಿ ಪ್ರತಿಯೊಬ್ಬ ಸದಸ್ಯನು, ಹಾಲು ಹಾಕುವಂಥವ್ರು, ಹಾಲು ಹಾಕ್ದಲೇ ಇರೋಂಥವ್ರು, ಯಾರಿಲ್ಲಿ ಸದಸ್ಯತ್ವ ಹೊಂದಿದ್ದಾರೋ ಅವರ ಪ್ರತಿಯೊಬ್ಬ ಸದಸ್ಯರನ್ನು ಸಹ ಇಲ್ಲಿ ಕರೆದು ಅವರಲ್ಲಿ ಮುಂದೆ ವಾರ್ಷಿಕ ಏನು ವಹಿವಾಟು ಹೊಂದಿದೆ ಸಂಘದ್ದು, ಹಾಲಿನಿಂದ ಬಂದಂಥ ವ್ಯಾಪಾರ ಲಾಭಗಳು ಮತ್ತು ಅದರಿಂದ ಬಂದಂಥ ಬೋನಸ್ಸು ಮತ್ತು ಸಿಬ್ಬಂದಿ ಬೋನಸ್ಗಳನ್ನು ತಿಳಿಸ್ಕೊಂಡು ಕೊಡೋ ಅಂಥದ್ದು ಸದಸ್ಯರಿಗೆ, ಮತ್ತು ಯಾವುದಾದ್ರೂ ಸಂಘದಿಂದ ಆದಂಥ ಸೌಲಭ್ಯಗಳಲ್ಲಿ ಕುಂದುಕೊರತೆಗಳ ಬಗ್ಗೆ ಚರ್ಚೆ ಮಾಡೋ ಅಂಥದ್ದು ಈ ಸಭೆ ಉದ್ದೇಶ ಆಗಿರ್ತದೆ. ಅದರಂತೆ ಈ ದಿನ ಹಂಡಿಗನಾಳದಲ್ಲಿ ಸಹಕಾರ ನಮ್ಮ ವಿಸ್ತರಣಾಧಿಕಾರಿಗಳು ತಿಳಿಸಿದ್ದಾರೆ ಏನು ಅದರಿಂದ ಲಾಭ ಹೊಂದಿದೆ ಅಂತ. ಈ ವರ್ಷಕ್ಕೆ ನಾವು ಹೋಲಿಸಿದಾಗ ಸುಮಾರು 8,25,000 ಲಾಭ ಬಂದಿದೆ. ಅದರಲ್ಲಿ ನಾವೀಗ ಸಿಬ್ಬಂದಿ ಬೋನಸ್, ಸದಸ್ಯರಿಗೆ ಬೋನಸ್ ರೂಪದಲ್ಲಿ ಪ್ರತಿ 100 ರೂಪಾಯಿ ಬಟವಾಡೆಗೆ 2 ರೂಪಾಯಿ 7 ಪೈಸೆ ಬೋನಸನ್ನು ಸಹ ಈ ವರ್ಷದಲ್ಲಿ ನಾವು Handiganala ಸಹಕಾರ ಸಂಘದಲ್ಲಿ ನೀಡ್ತಾರೆ. ಮತ್ತು ಈಗೇನು ನಾವೇನು ಹೇಳ್ತಾ ಇದ್ದೀವಿ, ಇನ್ನೂ ಹೆಚ್ಚು ಏನು ಸದಸ್ಯರಿದ್ದಾರೆ ಅವರು ಗುಣಮಟ್ಟದ ಹಾಲನ್ನ ಇನ್ನೂ ಹೆಚ್ಚು ಸಂಘಕ್ಕೆ ಪೂರೈಸಿದಲ್ಲಿ ಮುಂದಿನ ದಿನಗಳಲ್ಲಿ ಈಗ ಸಂಘದಲ್ಲಿ ಆಲ್ರೆಡಿ ಗುಣಮಟ್ಟಕ್ಕೆ ತಕ್ಕಂತೆ ಹಾಲನ್ನ ದರವನ್ನು ಪಾವತಿ ಮಾಡ್ತಾ ಇರೋದ್ರಿಂದ ಒಳ್ಳೆಯ ಗುಣಮಟ್ಟದ ಹಾಲನ್ನ ಸಂಘಕ್ಕೆ ಪೂರೈಸಿದಲ್ಲಿ ಇನ್ನೂ ಹೆಚ್ಚು ತಾವು ಆ ಸದಸ್ಯರು ಆರ್ಥಿಕವಾಗಿ ಬಲಗೊಳ್ಬೋದು. ಗುಣಮಟ್ಟದ ಹಾಲಿನ ಪೂರೈಕೆಯಿಂದ ಒಳ್ಳೆಯ ದರನ ನಾವು ಸಂಘದಿಂದ ಪಾವತಿ ಮಾಡಲಾಗ್ತಾ ಇದೆ. ಅದರಿಂದ ತಾವುಗಳು ಸಹ ಆರ್ಥಿಕವಾಗಿ ಸದಸ್ಯರು ಬಲಗೊಳ್ಳೋದ್ರ ಜೊತೆಗೆ ಸಂಘನೂ ಸಹ ಇನ್ನೂ ಎಷ್ಟು ಆರ್ಥಿಕವಾಗಿ ಬಲಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು.
ಹಾಲು ಉತ್ಪಾದಕ ಸಹಕಾರ ಸಂಘ ಸರ್ವ ವಾರ್ಷಿಕ ಸಾಮಾನ್ಯ ಸಭೆ 2023-24ನೇ ಸಾಲಿನ ಅಂದಾಜು ಸಹಕಾರ ಸಂಘದ್ದು ಲಾಭ ವಿಲೇವಾರಿ 8,25,063 ರೂಪಾಯಿ. ಅದರಲ್ಲಿ ಲಾಭ ಬಂದು 3,52,989 ರೂಪಾಯಿ. ಅದರಲ್ಲಿ ಸದಸ್ಯರಿಗೆ ಇದು ಬೋನಸ್ಸು ಬಂದು 2.7 ಪೈಸೆ, 100ಕ್ಕೆ 2.7 ಪೈಸೆ ಉತ್ಪಾದಕರಿಗೆ ಬೋನಸ್ ಕೊಡ್ತಾಯಿದ್ದೀವಿ. 8,25,000 ವರ್ಷದ್ದು ಆದಾಯ.